ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳ ಪ್ರಕರಣಕ್ಕೆ ಈಗ ಅತಿ ದೊಡ್ಡ ಮತ್ತು ದೊಡ್ಡ ಮೇಜರ್ ಟ್ವಿಸ್ಟ್ ಒಂದು ನಡೆದು ಬಿಟ್ಟಿದೆ. ಯಾಕೆಂತ ಹೇಳಿದ್ರೆ SIT ಅಧಿಕಾರಿಗಳು ಈಗ ಯಾರು ಕೂಡ ನಿರೀಕ್ಷೆಯನ್ನ ಮಾಡದಂತ ಒಂದು ಸ್ಟೆಪ್ ಅನ್ನು ತೆಗೆದುಕೊಂಡಿದ್ದಾರೆ. ಮಾಸ್ಕ್ ಮ್ಯಾನ್ ಅನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂತಹ ರೋಚಕ ಮಾಹಿತಿ ಬರ್ತಾ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಿದ್ದೇನೆ ಅಂತ ಹೇಳ್ಬಿಟ್ಟು ಬಂದು ಹೇಳಿದ್ದಲ್ಲ ಅನಾಮಿಕ, ಆತನನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಕೋರ್ಟ್ಗೆ ಹಾಜರುಪಡಿಸುವಂತ ಪ್ರಕ್ರಿಯೆಯು ಕೂಡ ನಡೆಯಲಿದೆ. ಜೊತೆಗೆ ಈತ ಈ ವಿಚಾರಣೆಯ ಸಂದರ್ಭದಲ್ಲಿ ಸಾಕಷ್ಟು ಸುಳ್ಳು ಮಾಹಿತಿಯನ್ನ ನೀಡಿದ್ದಾನೆ ಅನ್ನುವಂಥ ಆರೋಪದ ಮೇಲೆ ಈತನನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದು ಕೂಡ ಗೊತ್ತಾಗಿದೆ. ಸುದೀರ್ಘವಾಗಿ 14-15 ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಿದಂತಹ SIT ಅಧಿಕಾರಿಗಳು ನಂತರ ಈತನನ್ನ ವಶಕ್ಕೆ ಪಡೆದಿದ್ದಾರೆ. ಜೊತೆಗೆ ಇಲ್ಲಿ ಸಾಕಷ್ಟು ಗೊಂದಲಗಳು ಕೂಡ ಇದ್ದಾವೆ, ಸಾಕಷ್ಟು ಪ್ರಶ್ನೆಗಳಿಗೂ ಕೂಡ ಇದ್ದಾವೆ. ಆ ಎಲ್ಲ ಪ್ರಶ್ನೆಗಳಿಗೂ ಗೊಂದಲಗಳಿಗೂ SIT ಅಧಿಕಾರಿಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉತ್ತರವನ್ನು ಕೂಡ ಕೊಡ್ತಾರೆ ಅನ್ನುವಂಥ ಮಾಹಿತಿಯು ಕೂಡ ಗೊತ್ತಾಗ್ತಿದೆ. ಇದೀಗ ಈ ಘಟನೆ ಇಡೀ ರಾಜ್ಯದಾದ್ಯಂತ ಸಂಚಲನವನ್ನು ಸೃಷ್ಟಿಸಿದೆ. ಕಾರಣ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳ ಅನ್ನುವಂತಹ ಪರಮ ಪವಿತ್ರ ಪುಣ್ಯ ಕ್ಷೇತ್ರದಲ್ಲಿ ನೂರಾರು ಹೆಣಗಳನ್ನ ಹೂಳಲಾಗಿದೆ, ನಾನೇ ಹೂತಿದ್ದೇನೆ, ಅಲ್ಲಿ ಇಂಥವರ ನಿರ್ದಿಷ್ಟ ಆದೇಶದ ಅನುಸಾರ ನಾನು ಹೂತಿದ್ದೇನೆ ಎನ್ನುವಂಥ ಆರೋಪವನ್ನು ಹೊರಿಸಿದಂಥ ಈತ ಇಡೀ ದೇಶದಾದ್ಯಂತ ಸಂಚಲನವನ್ನು ಸೃಷ್ಟಿಸಿದ್ದ. ಈತನ ಬಗ್ಗೆನೂ ಕೂಡ ಒಂದು ಅನುಮಾನದ ದೃಷ್ಟಿಯಿಂದನೇ ಇದ್ದಂಥ SIT ಅಧಿಕಾರಿಗಳು ಈತ ಹೇಳಿದಂಥ ಅಷ್ಟೂ ಜಾಗಗಳನ್ನು ಅಗಿತಾರೆ. ಅಗೆದು ಅಲ್ಲಿ ಹೆಣಗಳನ್ನು ತೆಗೆಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ಸಿಕ್ಕಿದ್ದು ಕೇವಲ ಮೂಳೆಗಳು ಹೊರತು ಹೆಣಗಳು ಅಲ್ಲ ಅನ್ನೋದು ಸ್ಪಷ್ಟವಾಗ್ತದೆ. ಎರಡೇ ಎರಡು ಜಾಗ ಬಿಟ್ಟರೆ ಬೇರೆ ಯಾವ ಜಾಗದಲ್ಲೂ ಪ್ರದೇಶದಲ್ಲೂ ಏನೂ ಕೂಡ ಸಿಗೋದಿಲ್ಲ. ಪರಿಣಾಮವಾಗಿ SIT ಅಧಿಕಾರಿಗಳು ಅಂತಿಮವಾಗಿ ದೊಡ್ಡದೊಂದು ಸ್ಟೆಪ್ಪನ್ನು ಇಡ್ತಾರೆ. ನಿರಂತರವಾಗಿ ಕಳೆದ 4 ದಿನಗಳಿಂದ ಈತನನ್ನ ಹಗಲು ರಾತ್ರಿ ಎನ್ನದೇ ಡ್ರಿಲ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದರಲ್ಲೂ ಕೂಡ ಶುಕ್ರವಾರ ಅಂತೂ ಇನ್ನೂ ಕೂಡ ಹೆಚ್ಚಾಗಿ ಡ್ರಿಲ್ ಮಾಡುವಂಥ SIT ಅಧಿಕಾರಿಗಳು ಶುಕ್ರವಾರ ಬೆಳಗ್ಗೆ 10, 10:30, 11 ಗಂಟೆಯಿಂದ ಶುರುವಾದಂಥ ಡ್ರಿಲ್ಲು ಶನಿವಾರ ಬೆಳಗಿನ ಜಾವ 5 ಗಂಟೆವರೆಗೂ ಕೂಡ ನಡೆಯುತ್ತೆ. ಮೊಹಂತಿ ಅವರ ನೇತೃತ್ವದಲ್ಲೇ ಈ ಡ್ರಿಲ್ ನಡೆಯುತ್ತೆ. ಅಂತಿಮವಾಗಿ 5 ಗಂಟೆಗೆ ಈಗ SIT ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ ಈತನನ್ನ ಅನ್ನೋದು ಗೊತ್ತಾಗುತ್ತೆ. ನಂತರ ಆತನನ್ನ ಅರೆಸ್ಟ್ ಮಾಡ್ತಾರೆ. ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತಿದ್ದಂಥ ವಿಚಾರವಾಗಿ SIT ಅಧಿಕಾರಿಗಳು mask man CN Chinnaiah alias ಚೆನ್ನನನ್ನ ಬಂಧಿಸಿದ್ದಾರೆ. ತಲೆಬುರುಡೆನ ತಂದಂತಹ ಕೇಸ್ನಲ್ಲಿ SIT ಅಧಿಕಾರಿಗಳು ಚಿನ್ನಯ್ಯನನ್ನ ಬಂಧಿಸಿದ್ದು, ಆ ಮೂಲಕ ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಿಂದ ವಿಮುಖಗೊಳಿಸಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಕೋರ್ಟ್ಗೆ ಈತನನ್ನ ಹಾಜರುಪಡಿಸಿ ನಂತರ ವಶಕ್ಕೆ ಪಡೆಯುವಂಥ ಸಾಧ್ಯತೆಯೂ ಕೂಡ ಇದೆ. ಜೊತೆಗೆ ಈತನನ್ನ ಇನ್ನಷ್ಟು ವಿಚಾರಣೆಗೆ ಒಳಪಡಿಸುವಂಥ ಸಾಧ್ಯತೆಯೂ ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ. ಹಾಗಾದ್ರೆ ಈತನನ್ನ ವಶ ಪಡೆಯೋದಕ್ಕೆ ಕಾರಣ ಏನು? ಏನಾದರೂ ಒಂದಷ್ಟು ಕಾರಣಗಳಿರ್ಬೇಕಲ್ವಾ? SIT ಅಧಿಕಾರಿಗಳಿಗೆ ಈತನನ್ನ ವಶಕ್ಕೆ ಪಡಿಬೇಕು ಅಂತೇಳಿ ಅನ್ಸಿದ್ಯಾಕೆ ಮತ್ತು ಈತನನ್ನ ಹಿಡ್ಕೊಂಡು ಇಷ್ಟು ದಿನಗಳ ಕಾಲ ಈ ಸುತ್ತಾಡಿಸಿದ್ರಂತಲ್ಲ ವಕೀಲರು, ಅವರೇನು ಅಂತಿಮವಾಗಿ ತೀರ್ಮಾನವನ್ನು ತೆಗೆದುಕೊಂಡ್ರು ಅನ್ನುವಂಥ ಪ್ರಶ್ನೆಯು ಕೂಡ ಈಗ ಮೂಡುತ್ತೆ. ಜೊತೆಗೆ ಈ ಪ್ರಕರಣ ಮುಂದೆ ಹಾಗಾದ್ರೆ ಯಾವ ದಿಕ್ಕಿನತ್ತ ಸಾಗಬಹುದು ಅನ್ನುವಂತಹ ವಿಚಾರವೂ ಕೂಡ ಈಗ ಕಾಡುತ್ತೆ. ಹೌದು, ಶುಕ್ರವಾರ ಬೆಳಗ್ಗೆ 10:30ಕ್ಕೆ ಶುರುವಾದಂಥ ವಿಚಾರಣೆ ಶನಿವಾರ ಬೆಳಗಿನ ಜಾವ 5 ಗಂಟೆವರೆಗೂ ಕೂಡ ನಡೆಯುತ್ತೆ. ಪ್ರಣವ್ ಮೋಹಂತಿಯವರ ನೇತೃತ್ವದಲ್ಲೇ ಸ್ವತಃ ಅವರೇ ವಿಚಾರಣೆಯನ್ನು ನಡೆಸ್ತಾರೆ. ಬೆಳಗ್ಗೆ 2 ಗಂಟೆಯಿಂದ ಬೆಳಗ್ಗೆ 5 ಗಂಟೆಯವರೆಗೆ ತೀವ್ರವಾದಂಥ ವಿಚಾರಣೆಯನ್ನು ಪಡೀತಾರೆ, ಮಾಡ್ತಾ ಹೋಗ್ತಾರೆ. ಗುರುತು ದೂರುದಾರ ಹೇಳಿಕೆಯಲ್ಲಿ ಹಲವು ವ್ಯತ್ಯಾಸಗಳು ಕಂಡು ಬರ್ತವೆ. ಈ ವಿಚಾರಣೆಯಲ್ಲಿ ದೂರುದಾರ ತಾನು 2014ರಲ್ಲಿ ಧರ್ಮಸ್ಥಳವನ್ನು ತೊರೆದ ಬಳಿಕ ತಮಿಳುನಾಡಿನಲ್ಲಿ ಇದ್ದೆ ಅಂತೇಳಿ ಹೇಳಿದ್ದಾನೆ. 2023ರಲ್ಲಿ ಕೆಲವರು ತನ್ನನ್ನು ಸಂಪರ್ಕಿಸಿ ಈ ಹೆಣದ ಜೊತೆಗೆ ಶರಣಾಗುವಂತೆ ಸೂಚಿಸಿದ್ದಾರೆ ಅಂತಲೂ ಕೂಡ ಒಪ್ಪಿಕೊಳ್ಳುತ್ತಾನೆ. ಇದು ಪಿತೂರಿಯ ಭಾಗವಾಗಿತ್ತು ಅನ್ನೋದು SIT ಕಂಡುಕೊಂಡಿದೆ. ಈ ಹಿನ್ನೆಲೆಯಲ್ಲಿ ದೂರುದಾರನಿಗೆ ಒದಗಿಸಲಾಗಿದ್ದಂಥ ಸಾಕ್ಷಿ ಸಂರಕ್ಷಣಾ ಕಾಯ್ದೆಯ ಒಂದು ನಿಯಮ ಏನಿತ್ತು ಅದನ್ನು ಕೂಡ, ಆ ರಕ್ಷಣೆಯನ್ನು ಕೂಡ ವಾಪಸ್ ತೆಗೆದುಕೊಂಡು SIT ರದ್ದನ್ನುಗೊಳಿಸಿ ವಶಕ್ಕೆ ಪಡೆಯುತ್ತೆ. ಜೊತೆಗೆ ಜುಲೈ 25ರಲ್ಲಿ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತಿಟ್ಟಂತ ಆರೋಪಕ್ಕೆ ಸಂಬಂಧಿಸಿದಂತೆ ಮಾಸ್ಕ್ ಮ್ಯಾನ್ ಅಂತ ಹೇಳಿ ಕರೆಯಲ್ಪಡುತ್ತಿದ್ದಂಥ ವ್ಯಕ್ತಿ ಈ ಚೆನ್ನನನ್ನ ಅರೆಸ್ಟ್ ಮಾಡಿದ ಬಳಿಕ ಈಗ ಸಾಕಷ್ಟು ಪ್ರಶ್ನೆಗಳು ಕೂಡ ಎದ್ದಿದ್ದಾವೆ. ಈತನ ಹಿಂದೆ ಇದ್ದವ್ರು ಯಾರು? ಇವರ ಉದ್ದೇಶ ಏನಾಗಿತ್ತು? ಇಲ್ಲಿ ಧರ್ಮಸ್ಥಳಕ್ಕೆ ಅಪಚಾರ ತರುವುದೇ ಇವರ ಉದ್ದೇಶ ಆಗಿತ್ತಾ ಅಥವಾ ಬೇರೆ ಏನಾದರೂ ಕಾರಣ ಇತ್ತಾ? ಹೀಗೆ ಸಾಕಷ್ಟು ಆಯಾಮದಲ್ಲಿ ಈಗ ತನಿಖೆಗಳು ನಡೀತಿದ್ದಾವೆ. ಜೊತೆಗೆ ತನಿಖೆಯ ಸಂದರ್ಭದಲ್ಲಿ ಮಾಸ್ಕ್ ಮ್ಯಾನ್ ಈಗ ಸುಳ್ಳನ್ನ ಹೇಳಿದ್ನಾ ಅನ್ನೋದು ಈಗ SIT ಮುಂದಿರುವಂತಹ ಕೆಲವೊಂದು ಪ್ರಶ್ನೆಗಳು. ಅದಕ್ಕೂ ಕೂಡ ಉತ್ತರ ಪಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಆತ ಸೂಚಿಸಿದಂಥ ಸ್ಥಳಗಳಲ್ಲಿ ಹೆಣಗಳು ಸಿಗದೇ ಇರೋದ್ರಿಂದ ಆತ ಒಂದು ಭಾಗವಾಗಿ ಸುಳ್ಳೇ ಹೇಳಿದ್ದ ಅನ್ನುವಂಥದ್ದು ಸ್ಪಷ್ಟವಾಗಿತ್ತು. ಈಗ ಕೋರ್ಟ್ನ ಮುಂದೆ ಮತ್ತು ಈ ಕೋರ್ಟ್ ನಂತರ ಏನು ಆದೇಶವನ್ನು ಕೊಡುತ್ತೆ ಅದು ಒಂದು ಭಾಗವಾದರೆ, ಪೊಲೀಸರ ಮುಂದೆ ಅಥವಾ SIT ಅಧಿಕಾರಿಗಳ ಮುಂದೆ ಈತ ಕೊಡುವಂಥ ಸ್ಟೇಟ್ಮೆಂಟು ಅತ್ಯಂತ ರೋಚಕವಾಗಿ ಇರುತ್ತೆ ಅನ್ನೋ ಜೊತೆಗೆ ಇಲ್ಲಿ ಸಾಕಷ್ಟು ಅಂಶಗಳನ್ನು ಆತ ಬಾಯಿ ಬಿಟ್ಟಿದ್ದಾನೆ. ಗೊಂದಲಮಯ ಸ್ಟೇಟ್ಮೆಂಟನ್ನು ಕೊಡುವಂಥ ಪ್ರಯತ್ನವನ್ನು ಮೊದಲಿಗೆ ಮಾಡಿದ್ರು ಕೂಡ ನಂತರ ಸರಿಯಾಗಿ ಡ್ರಿಲ್ ಮಾಡಿದಾಗ ಎಲ್ಲ ವಿಚಾರಗಳನ್ನು ಕೂಡ ಈತ ಬಾಯಿ ಬಿಟ್ಟಿದ್ದಾನೆ ಅನ್ನೋದು ಗೊತ್ತಾಗ್ತಾ ಹೋಗಿದೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಈತನ ಹಿಂದೆ ಇರೋರು ಯಾರು, ಈತನ ಉದ್ದೇಶ ಏನಾಗಿತ್ತು, ಜೊತೆಗೆ ಈತ ಏನೆಲ್ಲ ಸ್ಕೆಚ್ಗಳನ್ನು ಹಾಕೊಂಡಿದ್ದ, ಹಣದ ಆಮಿಷವನ್ನು ಯಾರಾದರೂ ಒಡ್ಡಿದ್ರ, ಈ ರೀತಿ ವಿಚಾರಣೆಯು ಕೂಡ ನಡೆಯಲಿದೆ. ಜೊತೆಗೆ ಈತನ ವಿರುದ್ಧ ಗಂಭೀರ ಪ್ರಕರಣಗಳನ್ನು ದಾಖಲಿಸಿ ಆ ಪ್ರಕರಣಗಳ ಅನುಸಾರ, ಕಾಯ್ದೆಗಳ ಅನುಸಾರ ಈತನನ್ನ ಲಾಕ್ ಮಾಡುವಂಥದ್ದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈಗ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ BNS ಕಾಯ್ದೆಯ ಕಲಂ 353(1)(b) ಮತ್ತು 353(2) ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ ಮತ್ತು ಸಾರ್ವಜನಿಕ ಶಾಂತಿಗೆ ಭಂಗ ತರುವಂಥ ಉದ್ದೇಶದಿಂದ ಸುಳ್ಳು ಮಾಹಿತಿಯನ್ನು ಹರಡಿದಂಥ ಆರೋಪವೂ ಕೂಡ ಇದೆ. ಹೀಗೆ ಇರುವಂಥ ವಿಚಾರ, ವಕೀಲರು ಯಾಕೆ ಇವನನ್ನು ಬಿಟ್ಟುಬಿಟ್ರು ಅಂತೇಳಿ, ಅಂದರೆ ಈತನ ಪರವಾದಂಥ ವಕೀಲರು ಇದ್ದಾರಲ್ಲ, ಅವ್ರು ಯಾಕೆ ಬಿಟ್ಟುಬಿಟ್ರು ಅಂತೇಳಿ ಒಂದು ಮಾಹಿತಿಯ ಅನುಸಾರ ವಕೀಲರು ಕೂಡ ಈತನಿಂದ ಬೇಸತ್ತು ಹೋಗಿದ್ರು. ಈತ ಕೊಟ್ಟಂಥ ಸ್ಟೇಟ್ಮೆಂಟು, ಈತ ಹೇಳ್ತಿದ್ದಂಥ ಮಾತುಗಳು ಇವೆಲ್ಲವೂ ಕೂಡ ಗೊಂದಲಕಾರಿಯಾಗಿತ್ತು. ಜೊತೆಗೆ SIT ಅಧಿಕಾರಿಗಳಿಗೂ ಕೂಡ ಅಂತಿಮವಾಗಿ ಹೇಳ್ಬಿಟ್ರಂತೆ, ಸರಿ ಇವನನ್ನು ವಶಕ್ಕೆ ತೆಗೆದುಕೊಂಡು ಬಿಡಿ, ಸರಿಯಾಗಿ ಡ್ರಿಲ್ ಮಾಡಿಯೇ ಬಾಯಿ ಬಿಡಿಸಿ ಅಂತ ಹೇಳ್ಬಿಟ್ರು ಅನ್ನುವಂತಹ ಮಾಹಿತಿಯು ಕೂಡ ಇದೆ. ಹಾಗಾಗಿ ಈಗ ಸತ್ಯಾಸತ್ಯತೆ ಹಂತ ಹಂತ ಹಂತವಾಗಿ ಹೊರಗಡೆ ಬರ್ತಾ ಇದೆ. ಇನ್ನಷ್ಟು ಸತ್ಯಗಳು ಹೊರಗಡೆ ಬರಬೇಕಾಗಿದೆ. ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿಯ ಬಂಧನ, ಮತ್ತೊಂದು ಕಡೆ ಗಿರೀಶ್ ಮಟ್ಟಣ್ಣನವರನ್ನು ಕೂಡ ಅರೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು, ಸಮೀರ್ MDಯನ್ನು ಕೂಡ ಅರೆಸ್ಟ್ ಮಾಡ್ತಾರೆ ಅನ್ನುವಂತಹ ಒಂದು ವಿಚಾರ ಕೂಡ ಇದೆ. ಬಟ್ ನಿರೀಕ್ಷಣಾ ಜಾಮೀನನ್ನು ಪಡ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಸುಜಾತ ಅವರನ್ನು ಕೂಡ ಈಗಾಗಲೇ ಕಂಪ್ಲೀಟ್ ಆಗಿ ಅವರು ಕೂಡ ಉಲ್ಟಾ ಪಲ್ಟಾ ಹೇಳಿಕೆಯನ್ನು ಕೊಟ್ಟು ಅವರು ಕೂಡ ಲಾಕ್ ಆಗ್ತಿದ್ದಾರೆ. ಹೀಗಾಗಿ ಈ ಪ್ರಕರಣದಲ್ಲಿ ಯಾರೆಲ್ಲ ಮುಂಚೂಣಿಯಲ್ಲಿದ್ರೋ ಅವರೆಲ್ಲರದು ಕೂಡ ಒಂದು ಟೀಮ್ ಮಾಡಿಕೊಂಡು ಷಡ್ಯಂತ್ರ ಮಾಡ್ತಿದ್ರ ಅನ್ನುವಂಥ ಅನುಮಾನ ಸಾರ್ವಜನಿಕ ವಲಯದಲ್ಲಿ ಮೂಡುವಂತಾಗಿದ್ದು, ಮತ್ತೆ ಅದಕ್ಕೆ ಪೂರಕವಾದಂಥ ಬೆಳವಣಿಗೆ ನಡೀತಿರೋದು ಮಾತ್ರ ಒಂದು ಸಮಾಜ ಹೇಗಿದೆ ಅನ್ನೋದನ್ನ ನಿದರ್ಶನವಾಗಿ ಕೊಡ್ತಾ ಇದೆ. ಜೊತೆಗೆ ಇಂಥವರಿಂದ ನಾವೆಲ್ಲರೂ ಕೂಡ ಎಷ್ಟು ಎಚ್ಚರಿಕೆಯನ್ನ ಮತ್ತು ಎಷ್ಟು ಅಂತರವನ್ನು ಕಾಪಾಡಬೇಕು ಅನ್ನೋದು ಕೂಡ ಈಗ ಗೊತ್ತಾಗ್ತಿದೆ. ಅದರ ಜೊತೆಗೆ ಇದೊಂದು ಟೂಲ್ ಕಿಟ್, ಇದೊಂದು ಷಡ್ಯಂತ್ರ ಅಂತ ಹೇಳ್ಬಿಟ್ಟು ಏನೊಂದು ಆರೋಪಗಳು ಬರ್ತಾ ಇತ್ತು ನೋಡಿ, ಅದು ನಿಜ ಆದಂತಾಗಿದೆ. ಈ ಮೂಲಕ ಧರ್ಮಸ್ಥಳದ ಇಡೀ ಕ್ಷೇತ್ರದ ಹೆಸರಿಗೆ ಕೆಟ್ಟ ಹೆಸರು ತರುವಂತಹ ಪ್ರಯತ್ನ ಮಾಡಿದ್ರ, ಜೊತೆಗೆ ತರುವಂಥ ಪ್ರಯತ್ನ ಮಾಡಿದಂತಹ ಈ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮದ ಒಂದು ಅವಶ್ಯಕತೆ ಈಗ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆಗ್ರಹಿಸ್ತಿದ್ದಾರೆ. ಒಟ್ಟಾರೆ ಇಲ್ಲಿವರೆಗೆ ನಡೆದಿರುವಂಥ ಘಟನೆ ಒಂದು ರೀತಿ, ಇನ್ನು ಮುಂದೆ ನಡೆಯುವಂಥ ಘಟನೆ ಬೇರೆ ರೀತಿ ಅನ್ನುವಂಥದ್ದು ಈ ಮೂಲಕ ಸ್ಪಷ್ಟವಾಗ್ತಿದೆ. ಓಕೆ, ಮುಂದೆ ಏನಾಗುತ್ತೆ ಕಾದ್ ನೋಡೋಣ. SIT ಅಧಿಕಾರಿಗಳು ಅಧಿಕೃತವಾಗಿ ಯಾವ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.